ಹಾಯ್ ಹಲೋ ಸ್ನೇಹಿತರೆ, welcome to our channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ RRB Group D 2025 ಹುದ್ದೆಗಳಿಗೆ ಸಂಬಂಧಿಸಿದಂತೆ CBT exam ಯಾವಾಗ ನಡೆಯಬಹುದು ಹಾಗೂ ಈ ಒಂದು ಹುದ್ದೆಗಳಿಗೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಮತ್ತು ಬೆಂಗಳೂರು ಝೋನ್ಗೆ ಎಷ್ಟು ಜನ ಹಾಕಿದ್ದಾರೆ, ಮುಂಬೈ ಝೋನ್ಗೆ ಎಷ್ಟು ಜನ ಹಾಕಿದ್ದಾರೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಈ ಒಂದು RRB Group ಡಿಯಲ್ಲಿ ಒಟ್ಟು 32,000ಕ್ಕಿಂತ ಅಧಿಕ ಹುದ್ದೆಗಳಿಗೆ ಈ ವರ್ಷ ನೋಟಿಫಿಕೇಷನ್ ಆಗಿತ್ತು. 10ನೇ ತರಗತಿ ಪಾಸ್ ಅಂತ ಇರೋದರಿಂದ ಭಾಳಷ್ಟು ಜನ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಆಲ್ ಓವರ್ ಇಂಡಿಯಾ ಇರುವುದರಿಂದ ಈ ಎಕ್ಸಾಮ್ಗೆ ಸುಮಾರು 1 ಕೋಟಿಗಿಂತ ಅಧಿಕ ಅಪ್ಲಿಕೇಶನ್ಗಳು ಬಂದಿವೆ. ಈ ಒಂದು 1 ಕೋಟಿ ಅಪ್ಲಿಕೇಶನ್ ಬಂದಿವೆ, ನಮ್ಮದೇನಾಗುತ್ತೆ ಬಿಡು ಅಂತ ಹೇಳಿ ಭಾಳಷ್ಟು ಜನ ಭಯ ಪಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಜನ ಹಾಕಿದ್ದಾರೆ ಅಲ್ವಾ, ಆ ಒಟ್ಟು ಜನ ನಿಮಗೆ ಎಕ್ಸಾಮ್ಗೆ ಅಟೆಂಡ್ ಆಗುವುದಿಲ್ಲ. ಏಕೆಂದರೆ ಬೇರೆ ಒಂದು ಸ್ಟೇಟ್ಗಳಿಗೆ ಇಂಟರ್ ಸ್ಟೇಟ್ ಹಾಕಿ ಎಕ್ಸಾಮ್ ಸೆಂಟರ್ CBT ಇರೋದರಿಂದ ಭಾಳಷ್ಟು ಜನ ಹೋಗುವುದಿಲ್ಲ, ಎಕ್ಸಾಮ್ಗೆ ಅಟೆಂಡ್ ಆಗುವುದಿಲ್ಲ. ಅಪ್ಲಿಕೇಶನ್ ಹಾಕಿದ ಎಲ್ಲ ಅಭ್ಯರ್ಥಿಗಳು ಬರೆಯೋದಿಲ್ಲ. ಅದಕ್ಕಾಗಿ ಸುಮಾರು 30ರಿಂದ 40% ಜನ ಎಕ್ಸಾಮ್ನೇ ಅಟೆಂಡ್ ಮಾಡೋದಿಲ್ಲ. ಅದರಲ್ಲಿ ಅಟೆಂಡ್ ಮಾಡಿದವರಲ್ಲಿ ಸುಮ್ಮನೆ ಅಟೆಂಡ್ ಮಾಡಿದ್ರಾಯ್ತು ಬಿಡು ಅಂಥೇಳಿ ಫಸ್ಟ್ ಅಟೆಂಪ್ಟ್ ಮಾಡ್ತಾ ಇರ್ತಾರೆ. ಸೀರಿಯಸ್ ಆಗಿ ಓದೋರು ಒಂದು 10 ಲ್ಯಾಕ್ ಇರ್ತಾರೆ. ಆ 10 ಲ್ಯಾಕ್ನಲ್ಲಿ ಎಲ್ಲ ಝೋನ್ಗಳಲ್ಲಿ ಅಪ್ಲೈ ಮಾಡಿರ್ತಾರೆ. ನೋಡಿ ಸ್ನೇಹಿತರೆ, ಒಟ್ಟು 100 ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ Reasoning 25 ಇರುತ್ತೆ ಮತ್ತು Maths 35 ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. GK 20 question 20 marks, Science 25 questions 20 marks ಇರುತ್ತೆ. ಈ ಕಟ್ ಆಫ್ ಬಹಳ ಕಮ್ಮಿ ಇರೋದ್ರಿಂದ ಈ ಒಂದು ಹುದ್ದೆ ಭಾಳಷ್ಟು ಜನ ಅಪ್ಲೈ ಮಾಡಿದ್ದೀರ, ಚೆನ್ನಾಗಿ ಓದ್ಕೊಳ್ರಿ ಅಂತ ಹೇಳ್ತಾ, ಇನ್ನು ಎಕ್ಸಾಮ್ ಯಾವಾಗ ನಡಿಬೋದು ಅಂದರೆ ನೋಡಿ ಸ್ನೇಹಿತರೆ, ಈ ಒಂದು RRB Group D exam ಯಾವಾಗ ನಡಿಬೋದು ಅಂದು ಈ ಒಂದು ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿದೆ ನೋಡಿ, between July and August 2025, July last week ಅಥವಾ ಆಗಸ್ಟ್ ಫಸ್ಟ್ ವೀಕ್ನಲ್ಲಿ ನಿಮ್ಮ RRB Group ಡಿಗೆ ಸಂಬಂಧಿಸಿದಂತೆ CBT exam ಇರುತ್ತೆ. CBT exam ಆದ ನಂತರ ಸುಮಾರು ಸೆಲೆಕ್ಷನ್ ಲಿಸ್ಟ್ ಬಂದ ನಂತರ ನಿಮಗೆ ಫಿಸಿಕಲ್ ಟೆಸ್ಟ್ ನಡೆಸುತ್ತಾರೆ. ಆ ಫಿಸಿಕಲ್ ಟೆಸ್ಟ್ನಲ್ಲಿ ಪಾಸ್ ಆದವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಕೂಡ ನಡೆಸುತ್ತಾರೆ. ಅದಾದ ನಂತರ ಫೈನಲ್ ಲಿಸ್ಟ್ ಬಿಡ್ತಾರೆ. ಒಟ್ಟಿನಲ್ಲಿ ಇನ್ನೊಂದು ಒಂದು ತಿಂಗಳಿನಿಂದ 2 ತಿಂಗಳು ನಿಮಗೆ ಸಹ ಕಾಲಾವಕಾಶ ಇದೆ. ಚೆನ್ನಾಗಿ ಓದ್ಕೊಳ್ಳಿ. ಜುಲೈ ಲಾಸ್ಟ್ ವೀಕ್ನಲ್ಲಿ ನಿಮ್ಮ ಎಕ್ಸಾಮ್ ನಡೆಸುವ ಸಾಧ್ಯತೆ ಬಹಳ ಇದೆ, CBT exam. ಇನ್ನು ಹಾಲ್ ಟಿಕೆಟ್ ADMIT CARD ಅಂದ್ರೂ ಅಥವಾ ಹಾಲ್ ಟಿಕೆಟ್ ಅಂತಾರೆ. ಅವು ಯಾವಾಗ ಡೌನ್ಲೋಡ್ ಮಾಡಿಕೊಳ್ಬೋದಂದರೆ ನಿಮ್ಮ ಎಕ್ಸಾಮ್ ಬಿಫೋರ್ 4 ಡೇಸ್, ನಿಮ್ಮ ಎಕ್ಸಾಮ್ನ 4 ದಿನಗಳ ಹಿಂದೆ. ನಿಮ್ಮ ಎಕ್ಸಾಮ್ ಈಗ ಜುಲೈ 28ಕ್ಕೆ ಇದ್ದರೆ ಜುಲೈ 23ಕ್ಕೆ ನಿಮ್ಮ ಒಂದು 24ಕ್ಕೆ ನಿಮ್ಮ ಒಂದು ಹಾಲ್ ಟಿಕೆಟ್ ADMIT CARD download ಆಗುತ್ತೆ. ಇಷ್ಟು ಇವತ್ತಿನ ಈ ಒಂದು ಮಾಹಿತಿ ಆಗುತ್ತು ಸ್ನೇಹಿತರೆ. ಮುಂದಿನ ಇಂತಹ ಅಪ್ಡೇಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.